ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಬರ ಮಹಲಿಂಗೇಶ್ವರ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗಾಗಿ ರಾಜಕೀಯತರ ಮತ್ತು ಉದ್ಯಮಿಗಳ ಸಮಿತಿ ರಚಿಸಿ ಕಾಮಗಾರಿಗಳನ್ನು ನಡೆಸಲಾಗುವುದು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ಅವರು ಹೇಳಿದರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಇಬ್ಬರು ದೇವಸ್ಥಾನದ ಸಮಗ್ರ ಅಭಿವೃದ್ಧಿಯ ಯೋಜನೆಯನ್ನ ಸಿದ್ಧಪಡಿಸಲಾಗಿದ್ದು ಇದರ ಯಶಸ್ಸಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದು ಮನವಿಯನ್ನ ಮಾಡಿದ್ರು ದೇವಸ್ಥಾನದ ಮುಂದೆ ಇರುವ ಎಲ್ಲಾ ಕಟ್ಟಡಗಳನ್ನು ತೆರವುಗೊಳಿಸಿ ದೇವಸ್ಥಾನದ ಸುತ್ತ ಗ್ರಾನೈಟ್ ಹಾಕಲಾಗ್ತದೆ ಸ್ವಚ್ಛತೆಗೆ ಆದ್ಯತೆಯನ್ನ ನೀಡುವ ನಿಟ್ಟಿನಲ್ಲಿ ಡ್ರೈನೇಜ್ ವ್ಯವಸ್ಥೆ ಕೆರೆಯ ಅಭಿವೃದ್ಧಿ ಕ್ಷೇತ್ರದಲ್ಲಿ ಪ್ರತಿದಿನವೂ ಇಪ್ಪತ್ತೈದು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಈ ವ್ಯವಸ್ಥೆಗಾಗಿ ಅಡುಗೆ ಮನೆಗೆ ಶ್ರೀ ಮಾಲವಡಿಕೆ ಸೇರಿದಂತೆ ಎಲ್ಲಾ ಕಾಮಗಾರಿಗಳನ್ನು ನಡೆಸಲು ಸಿದ್ಧತೆಯನ್ನ ನಡೆಸಲಾಗಿದೆ ಎಲ್ಲಾ ಕಾರ್ಯವನ್ನು ಮಾಡುವ ಮೊದಲು ಪ್ರಶ್ನಾ ಚಿಂತನೆಯನ್ನ ಮಾಡಲಾಗುತ್ತದೆ ದೇವರು ಒಪ್ಪಿಗೆ ನೀಡಿದಲ್ಲಿ ಎಲ್ಲಾ ಕೆಲಸಗಳನ್ನು ನೆರವೇರಿಸಲು ತಂಡಗಳನ್ನು ರಚಿಸಲಾಗುವುದು ಎಂದ ಇವರು ರಾಜಕೀಯವನ್ನ ಬದಿಗಿಟ್ಟು ರಾಜಕಾರಣಿಗಳು ಉದ್ಯಮಿಗಳು ಸೇರಿದಂತೆ ಎಲ್ಲಾ ಜನರನ್ನ ಒಟ್ಟುಗೂಡಿಸಿ ಕಾಮಗಾರಿ ಆರಂಭಿಸಲಾಗ್ತದೆ ಎಂದರು ಧನುರ್ ಮಾಸದ ಮಾಲಿಂಗೇಶ್ವರ ದೇವರ ಧನು ಪೂಜೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ದೇವಸ್ಥಾನಕ್ಕೆ ಬಂದು ಮಾಲಿಂಗೇಶ್ವರ ದೇವರ ಅನುಗ್ರಹವನ್ನು ಬೇಡಿದೆವು ದೇವಸ್ಥಾನದ ಅಭಿವೃದ್ಧಿ ಬಗ್ಗೆನು ನಮ್ಮ ಮನಸ್ಸಿಗೆ ದೇವರು ಏನು ಕಲ್ಪನೆಗಳನ್ನು ಸೂಚನೆಗಳನ್ನು ಕೊಟ್ಟಿದ್ದಾರೆ ಮನುಷ್ಯರಿಗೆ ಯಾವುದು ನಾವು ತಪ್ಪು ಮಾಡೋದು ಸಹಜ ಅಲ್ಲ ನಮ್ಮ ಮನಸ್ಸಿಗೆ ಬಂದ ಒಂದು ಕಲ್ಪನೆಗಳನ್ನು ಈ ಯಾವ ರೀತಿ ಮಾಡಬಹುದು ಅದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ ಇದರ ಬಗ್ಗೆ ಒಂದು ಪ್ರಶ್ನೆ ಮೂಲಕ ಕೂಡ ಚಿಂತನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು ಈ ದೇವಸ್ಥಾನದ ಎದುರು ಭಾಗದ ಎಲ್ಲ ಕಟ್ಟಡಗಳನ್ನು ತೆರವುಗೊಳಿಸುವಂಥ ಕೆಲಸಗಳು ಆಗಬೇಕು ಆನಂತರ ದೇವಸ್ಥಾನದ ಎದುರುಗಡೆಯಿಂದ ಎಲ್ಲ ಗ್ರನೈಟ್ಗಳನ್ನು ಹಾಕುವಂಥ ಕೆಲಸಗಳು ಆಗಬೇಕು ಕೆರೆಯ ಅಭಿವೃದ್ಧಿ ಆಗಬೇಕು ದೇವಸ್ಥಾನದ ಅಭಿವೃದ್ಧಿ ಆಗಬೇಕು ಡ್ರೈನೇಜ್ ಸಿಸ್ಟಮ್ಗಳಾಗಬೇಕು ಮಾಸ್ಟರ್ ಪ್ಲಾನ್ ಅಪ್ರೂವಲ್ ಆಗಬೇಕು ದೊಡ್ಡ ಮಟ್ಟದ ವಸತಿ ಗೃಹ ಗೃಹಗಳು ಆಗಬೇಕು ಊಟದ ವ್ಯವಸ್ಥೆ ಪ್ರತಿ ದಿವಸ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನರಿಗೆ ಅರ್ಧ ಗಂಟೆಯಲ್ಲಿ ಮಾಡುವಂಥ ಎಲ್ಲ ಸ್ಟೀಮ್ ಸಿಸ್ಟಮಿನ ವ್ಯವಸ್ಥೆಗಳು ಆಗಬೇಕು ಅಂತ ನಮ್ಮ ಕಲ್ಪನೆಗಳಿದೆ ಅದಕ್ಕೆ ಮಹಾಲಿಂಗೇಶ್ವರ ದೇವರು ಊರಿನ ಜನರೆಲ್ಲ ಸಹಕಾರವನ್ನು ಕೊಟ್ಟರು ರಾಜಕೀಯತರವಾಗಿ ಎಲ್ಲ ಉದ್ಯಮಗಳನ್ನು ಸೇರಿಸಿಕೊಂಡು ಒಂದು ಅಭಿವೃದ್ಧಿ ಸಮಿತಿಯನ್ನು ಮಾಡಿ ಪಕ್ಷಾತೀತವಾಗಿ ಮಾಡಿ ಈ ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕಾದ ಕಲ್ಪನೆಯನ್ನು ಕಂಡಿದೆ ಪ್ರಶ್ನೆ ಮೂಲಕ ಚಿಂತೆ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಈಗ ಜವಾಬ್ದಾರಿಯನ್ನು ಹಟ್ಟುವಂಥ ಹಂಚು ಹಂಚುವಂಥ ಕೆಲಸವನ್ನು ಮಾಡಿದೆ ಅದನ್ನು ಹಂತ ಹಂತವಾಗಿ ಮಾಡಿ ಮಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮತ್ತು ಬ್ರಹ್ಮಕಲಶದ ಸಮಯ ಕೂಡ ಬಂತು ಅದನ್ನು ವ್ಯವಸ್ಥಿತ ರೀತಿಯಾಗಿ ಮಾಡಲಿಕ್ಕೆ ಭ್ರಷ್ಟೆ ಚಿಂತನೆಯನ್ನು ಮಾಡಿ ಮಾಡುವಂಥ ಕಲ್ಪನೆಯನ್ನು ಕಂಡಿದೆ ದೇವರ ಅನುಗ್ರಹದಿಂದ ಅದನ್ನು ದೇವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಅನುಗ್ರಹಿಸಲಿ ಅಂತ ಬೇಡಿಕೊಂಡು ಈ ಕಾರ್ಯಕ್ರಮವನ್ನು ಮುನ್ನೆಜ್ಸಲು ಕೈಗೊಳ್ಳಿ